ಇನ್ನು ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಬಳ್ಳಾರಿ ಜೈಲಿಗೆ ನಟ ದರ್ಶನ್ ಅವರು ಶಿಫ್ಟ್ ಆಗ್ತಾರೆ. ಅಬ್ಸರ್ವೇಷನ್ ಸೆಲ್ ಹದಿನೈದರಲ್ಲಿ ದರ್ಶನ್ ಅವರನ್ನ ಇರಿಸೋದಕ್ಕೆ ಅಂತ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಪೊಲೀಸ್ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಅಲ್ಲಿ ಏನೆಲ್ಲ ವ್ಯವಸ್ಥೆಗಳು ಬೇಕು, C C T V camera ಆಗಿರಬಹುದು, ಅದೇ ರೀತಿಯಾಗಿ ಸೆಕ್ಯೂರಿಟಿಯ ಒಂದು ಭದ್ರತೆ ವಿಷಯಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಾದಂತಹ ಒಂದು ಅವಲೋಕನ ಮಾಡಿದ ಬಳಿಕ ಅಬ್ಸರ್ವೇಷನ್ ಸೆಲ್ ಹದಿನೈದರಲ್ಲಿ ಇರಿಸೋದಕ್ಕೆ ಅಂತ ಅಧಿಕಾರಿಗಳು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇನ್ನು ಅದೇ ರೀತಿಯಾಗಿ ಕೊರೋನಾ ಟೈಮಲ್ಲಿ ಏನು ಕೊರೋನಾ ಬಂದಿತ್ತು, ಆ ಸಂದರ್ಭದಲ್ಲಿ ಯಾರ್ಯಾರು ಕೈದಿಗಳಿದ್ರು, ಕೈದಿಗಳಿಗೆ ಯಾರ್ಯಾರಿಗೆ ಕೊರೋನಾ ಆಗಿತ್ತು, ಅಂತಹ ಕೈದಿಗಳಿಗೆ ಚಿಕಿತ್ಸೆ ಕೊಡೋದಕ್ಕೆ ಅಂತ ಈ ಸೆಲ್ ಬಳಕೆಯಾಗ್ತಾ ಇತ್ತು. ಇನ್ನು ಪ್ರತ್ಯೇಕ ಶೌಚಾಲಯ ಇಲ್ಲಿ ಇದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಒಂದು ಸ್ನಾನಗೃಹ ಇದೆ, ಒಂದು ಫ್ಯಾನ್ ಕೂಡ ಅಳವಡಿಕೆ ಮಾಡಿರುವಂತಹ ಸೆಲ್ ಇದು. ಈ ಸೆಲ್ಗೆ ದರ್ಶನ್ ಅವರನ್ನ ಸ್ಥಳಾಂತರ ಮಾಡಲಾಗತ್ತೆ. ಇನ್ನು ಜೈಲು ಪ್ರವೇಶ ದ್ವಾರದ ಬಳಿಯಲ್ಲಿ ಒಂದು ಮಹಿಳಾ ಬ್ಯಾರಕ್ ಇದೆ. ಆ ಮಹಿಳಾ ಬ್ಯಾರಕ್ ಪಕ್ಕದಲ್ಲೇ ಇರುವಂತಹ ಸೆಲ್ ಇದು. ಈ ಸೆಲ್ಗೆ ದರ್ಶನ್ ಅವರನ್ನ ಸ್ಥಳಾಂತರ ಮಾಡೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗ್ತಾ ಇದ್ದಾರೆ. ಇನ್ನು ಅದೇ ರೀತಿಯಾಗಿ ಮಾರ್ಗ ಮಧ್ಯದಲ್ಲಿದ್ದಾರೆ, ದೃಶ್ಯಾವಳಿಯಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ. ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ದರ್ಶನ್ ಅವರನ್ನ ಬಳ್ಳಾರಿಯ ಜೈಲಿಗೆ ಕರೆತರಲಾಗತ್ತೆ. ಬಳ್ಳಾರಿಯ ಕೇಂದ್ರ ಕಾರಾಗೃಹದ ಹೊರಗೂ ಕೂಡ ಪೊಲೀಸ್ ಅಧಿಕಾರಿಗಳನ್ನ ನೋಡ್ತಾ ಇದ್ದೀರಿ. ಭದ್ರತೆಯನ್ನು ಸಾಕಷ್ಟು ರೀತಿಯಲ್ಲಿ ಒದಗಿಸಲಾಗಿದೆ. ಅದೇ ರೀತಿಯಾಗಿ ಎಲ್ಲ ರೀತಿಯಲ್ಲೂ ಕೂಡ ಏನೆಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಳ್ಬೇಕು ಭದ್ರತೆ ದೃಷ್ಟಿಯಿಂದ, ಅದೇ ರೀತಿಯಾಗಿ ಬೇರೆ ಬೇರೆ ಆರೋಪಿಗಳೇನಿದ್ದಾರೆ ಆ ಆರೋಪಿಗಳನ್ನು ದರ್ಶನ್ ಅವರಿಂದ ದೂರ ಇರಿಸುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಲ್ಲ ರೀತಿಯಲ್ಲೂ ಕೂಡ ಸಾಕಷ್ಟು ವ್ಯವಸ್ಥೆಗಳನ್ನು ಮಾಡಿಕೊಳ್ಳಲಾಗಿದೆ. ಇನ್ನು ಹದಿನೈದನೇ ಸೆಲ್ನಲ್ಲಿ ಇರಿಸೋದಕ್ಕೆ ಅಂತ ಅಧಿಕಾರಿಗಳು ಮುಂದಾಗಿದ್ದಾರೆ ಅನ್ನುವಂಥದ್ದು ಕೂಡ ಈಗ ಗೊತ್ತಾಗ್ತಾ ಇರುವಂತಹ ವಿಷಯ. ಇನ್ನು ಅಬ್ಸರ್ವೇಷನ್ ಸೆಲ್ ಹದಿನೈದು ದರ್ಶನ್ನ ಇಲ್ಲಿ ಸ್ಥಳಾಂತರ ಆಗೋದಕ್ಕೆ ಅಂತ ಎಲ್ಲ ರೀತಿಯಲ್ಲೂ ಕೂಡ ಸಿದ್ಧಗೊಂಡಿದೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂತಹ ಮಾಹಿತಿ. ಇನ್ನು ಜೈಲಿನ ಅಕ್ಕಪಕ್ಕದಲ್ಲೂ ಕೂಡ ಇರುವಂತಹ ಎಲ್ಲ ರಸ್ತೆಗಳಲ್ಲೂ ಕೂಡ ಎಲ್ಲ ರೀತಿಯಾದಂತಹ ವ್ಯವಸ್ಥೆಗಳನ್ನು ಪೊಲೀಸ್ ಅಧಿಕಾರಿಗಳು ಮಾಡಿಕೊಂಡಿದ್ದಾರೆ. ಬ್ಯಾರಿಕೇಡ್ಗಳನ್ನು ಅಳವಡಿಕೆ ಮಾಡಲಾಗಿದೆ. ಅದೇ ರೀತಿಯಾಗಿ ಯಾರೂ ಕೂಡ ಆ ರಸ್ತೆಯಲ್ಲಿ ಸಂಚಾರ ಮಾಡದಂತೆ ನಿರ್ಬಂಧವನ್ನು ಕೂಡ ಹೇರುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಯಾರ್ಯಾರು ಪ್ರಯಾಣ ಮಾಡ್ತಾ ಇದ್ದಾರೆ ಅಂಥವರನ್ನು ವಿಚಾರಣೆ ಮಾಡುವಂತಹ ಕೆಲಸ ಕೂಡ ನಡೀತಾ ಇದೆ. ಇಂದು ಬೆಳಗಿನ ಜಾವ ಆರಂಭ ಆದಂತಹ ಈ ಒಂದು ಪ್ರಯಾಣ, ಈ ಒಂದು ಸ್ಥಳಾಂತರ ಕಾರ್ಯ ಇನ್ನೇನು ಕೆಲವೇ ಕೆಲವು ಕ್ಷಣಗಳಲ್ಲಿ ಮುಕ್ತಾಯ ಆಗತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಜೈಲಿಗೆ ತಲುಪ್ತಾ ಇದ್ದಂತೆ ಆ ದರ್ಶನ್ಗೆ ಜೈಲು ಕೈದಿಗಳ ಬಟ್ಟೆ, ಅದೇ ರೀತಿಯಾಗಿ ಜೈಲು ಕೈದಿಗಳಿಗೆ ನೀಡಬೇಕಾಗಿರುವಂತಹ ಒಂದು ವ್ಯವಸ್ಥೆಗಳೇನಿದೆ ಅದೆಲ್ಲವೂ ಕೂಡ ನೀಡಿ ಜೈಲಿನಲ್ಲಿ ಇರಿಸಲಾಗುತ್ತೆ ಅನ್ನುವಂಥದ್ದು ಕೂಡ ಗೊತ್ತಾಗ್ತಾ ಇರುವಂಥದ್ದು. ಇನ್ನು ಪ್ರಮುಖವಾಗಿ ಇಲ್ಲಿ ಅಂದರೆ ಪರಪ್ಪನ ಅಗ್ರಹಾರದಲ್ಲಿ ಮರುಕಳಿಸಿದಂತಹ ಘಟನೆಗಳೇನಿದ್ದಾವೆ, ಆ ಘಟನೆಗಳು ಇಲ್ಲಿ ಮರುಕಳಿಸಬಾರ್ದು. ಇಲ್ಲಿಯೂ ಕೂಡ ಮರುಕಳಿಸಿದ್ದೇ ಆದರೆ ಸಾಕಷ್ಟು ಮುಜುಗರವನ್ನು ವಹಿಸಬೇಕಾಗ ಎದುರಿಸಬೇಕಾಗತ್ತೆ. ಅದೇ ರೀತಿಯಾಗಿ ಅನೇಕ ಸಮಸ್ಯೆಗಳನ್ನು ಕೂಡ ಎದುರಿಸಬೇಕಾಗತ್ತೆ ಅನ್ನುವಂಥದ್ದು ಕೂಡ ಈಗ ಜೈಲಾಧಿಕಾರಿಗಳಿಗೆ ಗೊತ್ತಾಗಿದೆ. ಯಾಕಂದರೆ ಪರಪ್ಪನ ಅಗ್ರಹಾರದಲ್ಲಿ ಘಟನೆ ನಡೆದ ಬಳಿಕ ಏನೆಲ್ಲ ವ್ಯವಸ್ಥೆ ಕೊಟ್ಟಿದ್ರು, ಆ ರಾಜವೈಭೋಗ ಇದೆಲ್ಲವೂ ಕೂಡ ಹೊರಗಡೆ ಯಾವಾಗ ಬಂತು, ಒಂಬತ್ತು ಜನ ಅಧಿಕಾರಿಗಳು ಸಸ್ಪೆಂಡ್ ಆದರು. ಇದೇ ಕಾರಣಕ್ಕಾಗಿ ಆ ಘಟನಾವಳಿಗಳು ಇಲ್ಲಿ ಮರುಕಳಿಸದಂತೆ ಅಧಿಕಾರಿಗಳು ವ್ಯವಸ್ಥೆ ಮಾಡಿಕೊಂಡಿದ್ದಾರೆ.